ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಕತೆ ಹೇಳ್ತೀನಿ. ಅದೇನದು ಅಂದರೆ ಒಂದು ಸಣ್ಣ ಕತೆ. ಈ ಕತೆ ಅರ್ಥ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ಅಂದರೆ ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ನಾನು ತಿಳಿಸ್ತೀನಿ. ಒಂದು ದಿನ ಒಂದು ದೊಡ್ಡ ಕಾಡು, ಕಾಡಿನಲ್ಲಿ ಒಂದು ಕಾಡಿನ ರಾಜ ಸಿಂಹ ಇರುತ್ತೆ. ಆ ಸಿಂಹಗೆ ಬಹಳ ಹಸಿವೆ ಆಗಿರುತ್ತೆ. ಹಾಗೆ ಅತ್ತಿತ್ತ ನೋಡ್ತಾ ಒಂದು ನರಿ ಕಾಣುತ್ತೆ. ಆ ನರಿಯನ್ನು ತಿನ್ನಲು ಸಿಂಹ ಓಡಿ ಬರುತ್ತೆ. ಆಗ ಆ ನರಿ ಏನು ಹೇಳುತ್ತೆ ಅಂದರೆ, ಓ ಸಿಂಹರಾಜ, ನನ್ನನ್ನು ನೀನು ತಿನ್ನಬೇಡ, ನಾನು ನಿನಗೆ ಒಂದು ಆಹಾರ ತರ್ತೀನಿ, ಅಲ್ಲಿವರೆಗೂ ಸ್ವಲ್ಪ ಕಾಯಿ ಅಂತ ಹೇಳುತ್ತೆ. ಆಗ ಸಿಂಹ, ಆಯಿತು ಬೇಗನೆ ತಗೊಂಡು ಬಾ, ಇಲ್ಲ ಅಂದರೆ ನಿನ್ನನ್ನೇ ತಿಂದು ಬಿಡ್ತೀನಿ ಅಂತ ಹೇಳುತ್ತೆ. ಆಗ ಬುದ್ಧಿವಂತ ನರಿ ಏನು ಮಾಡುತ್ತೆ ಅಂದರೆ, ಆ ಸಿಂಹಗೆ ಆಹಾರ ಹುಡುಕುತ್ತಾ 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 ಹೋಗುವ ದಾರಿಯಲ್ಲಿ ಒಂದು ಕತ್ತೆ ಇರುತ್ತೆ. ಆ ಕತ್ತೆಯನ್ನ ಕೇಳುತ್ತೆ, ಓ ಕತ್ತೆ, ಇವತ್ತು ನಿನ್ನನ್ನು ರಾಜನಾಗಿ ಮಾಡುತ್ತೇನೆ, ಈ ಕಾಡಿಗೆ ನೀನೇ ರಾಜ, ನಾನು ಹೇಳಿದಷ್ಟು ಮಾಡು. ಆ ಸಿಂಹನ ಬಳಿಗೆ ಹೋಗಿ ಕೇಳಿಕೊ, ಸಿಂಹ ಈ ಕಾಡಿಗೆ ರಾಜನನ್ನಾಗಿ ಮಾಡ್ತಾನಂತೆ. ಆಗ ಕತ್ತೆ ಆಸೆಯಿಂದ ಆ ನರಿಯ ಮಾತನ್ನು ಕೇಳಿ ಆ ನರಿಯ ಜೊತೆಗೆ ಸಿಂಹನ ಬಳಿಗೆ ಬರುತ್ತೆ. ಆಗ ಸಿಂಹ ಹಸಿವೆಯಿಂದ ಆ ಕತ್ತೆಯ ಎರಡು ಕಿವಿಗಳನ್ನು ಕತ್ತರಿಸಿ ಬಿಡುತ್ತೆ. ಆಗ ಕತ್ತೆ ಸತ್ತು ಸತ್ತು ಎಂದು ಓಡಿ ಹೋಗುತ್ತೆ. ಆಗ ನರಿ ಮತ್ತೆ ಆ ಕತ್ತೆ ಹಿಂದೆ ಓಡಿ ಹೋಗಿ, ಓ ಕತ್ತೆ ರಾಯ, ಓಡಬೇಡ, ನಿಲ್ಲು, ನಿನಗೆ ಕಿರೀಟ ಹಾಕಬೇಕು, ಹಾಗಾಗಿ ಕಿರೀಟ ಹಾಕಲು ಕಿವಿಗಳು ಅಡ್ಡ ಬರುತ್ತೆ, ಹಾಗಾಗಿ ನಿನ್ನ ಕಿವಿಯನ್ನು ಕಟ್ಟು ಮಾಡಿದ್ದಾನೆ ಆ ಕಾಡಿನ ಸಿಂಹ, ಇಲ್ಲಿವರೆಗೂ ನೀನು ಕಾಯಬೇಡ, ಸುಮ್ಮನೆ ನೀನು ರಾಜನಾಗ್ತೀಯ ಅಂತ ಹೇಳಿ ಮತ್ತೆ ಹಾಗೂ ಹೀಗೋ ಮನಸ್ಸೊಲಿಸಿ ಆ ಸಿಂಹದ ಬಳಿಗೆ ಕರ್ಕೊಂಡು ಬರುತ್ತೆ. ಆಗ ಸಿಂಹ ಏನು ಹೇಳುತ್ತೆ ಅಂದರೆ, ಕತ್ತೆಯ ಬಾಲವನ್ನು ಹಿಡಿದು ಜೋರಾಗಿ ಕಚ್ಚಿ ಬಿಡುತ್ತೆ. ಆಗ ಕತ್ತೆ ಓಡಿ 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 ಹೋಗಿ.